ಪ್ರೈಸ್ ಲಾರ್ಡ್ ಎಲ್ಲರಿಗೂ. ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಈ ದಿನದ ದೇವರ ವಾಕ್ಯ ನೋಡಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಅದರ ನಾಲ್ಕನೇ ವಚನ. ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ಬದುಕುವನು ಎಂದು ಬರೆದಿದೆ ಅಂದನು. ದೇವರ ಸ್ವಾಮಿ ಸೈತಾನಿಗೆ ಹೇಳ್ತಾ ಇದ್ದಾರೆ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಆಡುವ ನುಡಿಯಿಂದ ಆತನು ಬದುಕುವನೆಂದು ಯೇಸು ಸ್ವಾಮಿ ಸೈತಾನಿಗೆ ಹೇಳ್ತಾ ಇದ್ದಾರೆ. ಅಂದರೆ ಮನುಷ್ಯರು ರೊಟ್ಟಿ ತಿಂದದಿಂದ ಮಾತ್ರದಿಂದ ಬದುಕುವುದಿಲ್ಲ ಲೋಕದಲ್ಲಿ, ದೇವರ ನುಡಿಗಳಿಂದ ದೇವರ ವಾಕ್ಯಗಳಿಂದ ಮನುಷ್ಯರು ಬದುಕ್ತಾರೆ ಎಂದು ಯೇಸು ಸ್ವಾಮಿ ಹೇಳ್ತಾರೆ. ಆಮೇನ್, ಹಾಲೆಲೂಯಾ. ನಾವು ಇನ್ನೊಂದು ವಚನ ನೋಡುವುದಾದರೆ ಯೋಹಾನ ಬರೆದ ಸುವಾರ್ತೆ ಆರನೇ ಅಧ್ಯಾಯದ ಮೂವತ್ತ್ಮೂರನೇ ವಚನ. ದೇವರು ಕೊಡುವ ರೊಟ್ಟಿ ಯಾವುದೆಂದರೆ ಪರಲೋಕದಿಂದ ಇಳಿದು ಬಂದು ಲೋಕ ಜೀವವನ್ನು ಉಂಟು ಮಾಡಿದಂತೆ ಎಂದು ಹೇಳಿದನು. ಅಂದರೆ ಪರಲೋಕದಿಂದ ಪರಲೋಕದಿಂದ ಇಳಿದು ಬಂದಂಥ ರೊಟ್ಟಿ ಯಾವುದೆಂದರೆ ಜೀವ ಕೊಡುವ ರೊಟ್ಟಿ. ಅಂದರೆ ಯೇಸು ಸ್ವಾಮಿ ನಮಗಾಗಿ ಲೋಕಕ್ಕಾಗಿ ಜೀವ ಕೊಟ್ಟಂಥ ಆತ ಆತ ನಮ್ಮ ದೇಹ ನಮ್ಮ ಆತ್ಮಗಳಿಗೆ ಆಹಾರವಾಗಿದ್ದಾರೆ. ಅಂದರೆ ಯೇಸು ಸ್ವಾಮಿ. ಹಲ್ಲೆಲೂಯಾ. ಜೀವ ಕೊಡುವ ರೊಟ್ಟಿ ಆತನೇ. ಅಂದರೆ ಲೋಕಕ್ಕಾಗಿ ಜೀವ ಕೊಟ್ಟ ಆತನೇ ರೊಟ್ಟಿಯಾಗಿದ್ದಾನೆ. ಅಂದರೆ ಯೇಸು ಸ್ವಾಮಿ ನಮ್ಮ ಆತ್ಮಗಳಿಗೆ ರೊಟ್ಟಿಯಾಗಿದ್ದಾನಂತೆ. ಹಲ್ಲೆಲೂಯಾ. ಮೂವತ್ತೈದನೇ ವಚನ ಹೇಳುತ್ತದೆ, ನಾನೇ ಆ ಜೀವ ಕೊಡುವ ರೊಟ್ಟಿಯು, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವಾಗುವುದಿಲ್ಲ ಮತ್ತು ನನ್ನ ನಂಬುವವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ. ಅಂದರೆ ಯೇಸು ಸ್ವಾಮಿಯವರು ನಂಬುವ ನಂಬುವವನಿಗೆ ಎಂದಿಗೂ ನೀರಡಿಕೆ ಆಗುವುದಿಲ್ಲ, ಎಂದು ಹಸಿವಾಗುವುದಿಲ್ಲ ಎಂದು ದೇವರು ಹೇಳ್ತಾ ಇದ್ದಾರೆ. ಅಂದರೆ ನಿತ್ಯ ಜೀವದಲ್ಲಿ ನಿತ್ಯ ಜೀವಕ್ಕೆ ಹೋಗುವುದು. ಹಲ್ಲೆಲೂಯಾ. ನಾವು ಇನ್ನೊಂದು ವಚನ ನೋಡುವುದಾದರೆ ಇಪ್ಪತ್ತೇಳನೇ ವಚನ, ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಮನುಷ್ಯಕುಮಾರನು ನಿಮಗೆ ಕೊಡುವನು, ಇದಕ್ಕಾಗಿ ತಂದೆಯಾದ ದೇವರು ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ ಅಂದನು. ಲೋಕದಲ್ಲಿರುವಂಥ ಆಹಾರಕ್ಕಾಗಿ ನೀವು ದುಡಿ ಪ್ರಯಾಸ ಪಡಬೇಡಿರಿ, ಆದರೆ ನಿತ್ಯ ಜೀವಕ್ಕಾಗಿರುವಂಥ ಆಹಾರಕ್ಕಾಗಿ ಪ್ರಯಾಸ ಪಡಿರಿ. ಅದಕ್ಕಾಗಿ ಮನುಷ್ಯಕುಮಾರನು ಕೊಡೋದಕ್ಕೆ ದೇವರು ಆತನ ಮುದ್ರೆ ಹಾಕಿ, ಅಂದರೆ ಯೇಸು ಸ್ವಾಮಿಗೆ ಎಲ್ಲ ಅಧಿಕಾರ ಮಾಡಿದರೆ ದೇವರು ಕೊಟ್ಟಿದ್ದಾನೆ. ಅದಕ್ಕಾಗಿ ನಮಗೆ ನಮ್ಮ ನಿತ್ಯ ಜೀವಕ್ಕೆ ಪಡೆಯೋದಕ್ಕಾಗಿ ದೇವರ ಅಧಿಕಾರ ಕೊಟ್ಟಿದ್ದಾನೆ ಅಂತ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಮುದ್ರೆ ಹಾಕಿ ಕಳಿಸಿದ್ದಾನೆ ಅಂತ ವಾಕ್ಯದಲ್ಲಿ ಹೇಳ್ತಾ ಇದ್ದಾರೆ. ಆಮೇಲೆ ಹಲ್ಲೆಲೂಯಾ. ದೇವರು ಕೂಡ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಈ ಸಂದೇಶ ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಾನು ನಂಬುತ್ತೇನೆ. ನಾವು ಕಣ್ಣುಗಳು ಮುಚ್ಚಿ ಪ್ರಾರ್ಥಿಸಿಕೊಳ್ಳೋಣ. ಭೂ ಪರಲೋಕಗಳ ಒಡೆಯನಾದಂಥ ದೇವರೇ ಅಪ್ಪ, ಹೌದು ಸ್ವಾಮಿ, ಮನುಷ್ಯನು ರೊಟ್ಟಿ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಮಾತಿನಿಂದ ಮತ್ತು ಪ್ರತಿಯೊಂದು ನುಡಿಗಳಿಂದ ವಾಕ್ಯದಿಂದ ಬದುಕ್ತಾನೆ ನನ್ನ ವಾಕ್ಯ ಹೇಳಿಕೊಡುತ್ತದೆ ಸ್ವಾಮಿ ರಾಜ.
ಅಪ್ಪ, ಪರಲೋಕದಿಂದ ಇಳಿದು ಬಂದ ರೊಟ್ಟಿ ಯಾರೆಂದ್ರಪ್ಪ, ಅದು ನೀನೇ ಕರ್ತ. ನಮ್ಮ ನಮ್ಮ ಆತ್ಮಗಳಿಗೆ ರೊಟ್ಟಿ ನೀನೇ ಆಗಿದ್ದೆಪ್ಪ. ಅಪ್ಪ, ನೀನು ನಮ್ಮ ವಾಕ್ಯ ಹೇಳುತ್ತದೆ ಕರ್ತ, ನನ್ನ ನಂಬುವವನು ನನ್ನ ನಂಬುವವನು ನೀರಡಿಕೆ ಆಗುವುದಿಲ್ಲ, ಬಾಯಿ ಬಾಯಾರಿಕೆ ಬಾಯಾರಿಕೆ ಆಗುವುದಿಲ್ಲ ಮತ್ತು ಹಸಿವು ಆಗುವುದಿಲ್ಲ ಅಂತ ನೀನು ಹೇಳಿದ್ದಿ ಸ್ವಾಮಿ. ಅಪ್ಪ ಕರ್ತ, ನಿಮಗೆ ಮಾತ್ರ ಮಹಿಮೆ ಆಗಲಿ ಸ್ವಾಮಿ. ಈ ಲೋಕದ ಆಹಾರಕ್ಕಾಗಿ ಪ್ರಯಾಸ ಪಡಬೇಡಿರಿ, ಆ ನಿತ್ಯ ಜೀವಕ್ಕಾಗಿರುವಂಥ ಆಹಾರಕ್ಕಾಗಿ ಪ್ರಯಾಸ ಪಡಿರಿ ಎಂದು ಹೇಳಿದಿರಿ ಸ್ವಾಮಿ. ಅಪ್ಪ, ಈ ವಿಡಿಯೋ ನೋಡ್ತಿರುವಂಥ ಪ್ರತಿಯೊಬ್ಬರು ನೀವು ಆಶೀರ್ವದಿಸಿ ಬಲಪಡಿಸಿರಿ ಕರ್ತನೆ. ಅವರೆಲ್ಲರನ್ನು ಕರ್ತನೆ ಆಶೀರ್ವದಿಸಿರಿ, ಬಲಪಡಿಸಿರಿ ಯೇಸುವಿನ ನಾಮದಲ್ಲಿ ತಂದೆ.